ಆ ಸಿಂಧೂರ, ಆಪರೇಷನ್ ಸಿಂಧೂರದ ಪ್ರತೀಕವಾಗಿ ಎಲ್ಲ ವೀರ ಮಾತೆಯರ ಭಾರತ ಮಾತೆಯನ್ನು ಪ್ರತಿನಿಧಿಸಿದ ರೀತಿಯಲ್ಲಿ ಇವತ್ತು ದಿನ ಭವ್ಯ ಭಾರತಾಂಬೆಯ ಹೆಸರನ್ನು ಸ್ಪಂದಿಸುತ್ತಾ ಮತ್ತು ನಮ್ಮ ಭಾರತದ ರಕ್ಷಣೆಗೆ ಪೂರಕವಾದಂಥದ್ದು ನಮ್ಮ ನಮ್ಮ ಭಾರತದ ಒಂದು ಭಯೋತ್ಪಾದಕರನ್ನು ನಾವು ಸಂಹಾರ ಮಾಡಬೇಕು. ಭಯೋತ್ಪಾದಕರನ್ನು ಈ ಭೂಮಿಯಿಂದಲೇ ನಾವು ಕಿತ್ತೆಸೆವರೆಗೂ ವಿಶ್ವಶಾಂತಿ ಲಭ್ಯ ಆಗೋದಿಲ್ಲ ಎಂಬುದನ್ನು ಪರಿಗಣಿಸಿ, we have to end the terrorist, otherwise terrorism will end ಅನ್ನೋ ಒಂದು ತತ್ವವನ್ನು ಪರಿಪಾಲನೆ ಮಾಡಿ ಎಲ್ಲ ವೀರ ಮಾತೆಯರು ಇವತ್ತು ದಿನ ಇದು ವಿಷ್ಣು ಚಕ್ರ ಬಿಟ್ಟಿದ್ದೇವೆ. ಯಾವುದು? ಆಪರೇಷನ್ ಸಿಂಧೂರ. ಆಪರೇಷನ್ ಸಿಂಧೂರದ ಮೂಲಕ ವಿಷ್ಣು ಚಕ್ರನ ಮೋದಿಯವರ ನೇತೃತ್ವದಲ್ಲಿ ಭಾರತದ ರಕ್ಷಣೆಗೆ ಅವರು ದಿಟ್ಟತನತೆ ತೆಗೆದುಕೊಂಡಿದ್ದಾರೆ. Now or never ಅಂದ್ರೆ ಇಂದಿಲ್ಲ ಅಂದ್ರೆ ಇನ್ನಿಲ್ಲ, do or die, now or never. ಈ ತತ್ವವನ್ನು ತೆಗೆದುಕೊಂಡು ಮಾಡಲ್ಲವೇ ಮಡಿ ಅಂದರೆ ಭಯೋತ್ಪಾದನೆಯನ್ನು ಸಂಹಾರ ಅಥವಾ ತಡೆಗಾಣಿಸು, ಇಲ್ಲಂದ್ರೆ ಭಯೋತ್ಪಾದನೆ ಮರೆಯಬೇಕಾಗುತ್ತೆ. ಇಂದು ಭಯೋತ್ಪಾದನೆ ಸಂಬಂಧಿಸಿದ ಮುಂದೆ ಸಾಧ್ಯ ಇಲ್ಲ ಅನ್ನೋ ಒಂದು ದಿಟ್ಟತನದಿಂದ ಆಪರೇಷನ್ ಸಿಂಧೂರ ಎಂಬ ನಾಮಾಂಕಿತವಾದಂಥ ವಿಷ್ಣು ಚಕ್ರವನ್ನು ಬಿಟ್ಟಿದ್ರೆ ವಿಷ್ಣು ಚಕ್ರ ನಿಂತಿಲ್ಲ. ವಿಷ್ಣು ಚಕ್ರ ಎಲ್ಲೆಲ್ಲಿ ನಮ್ಮ ಭಾರತ ಪಾಪಿಗಳಿದ್ದಾರೆ ಮತ್ತು ಮನುಕುಲಕ್ಕೆ ಆಪತ್ತನ್ನು ಕೊಡುವಂತ ಭಯೋತ್ಪಾದಕರ ಪಾಪಿಗಳಿದ್ದಾರೆ, ಪಾಪಿಗಳ ಸಂವಿಧಾನವನ್ನು ಹುಡುಕಿ ಸಂಹಾರ ಮಾಡುವಲ್ಲಿ ಅದು ಕಾರ್ಯ ಮಾಡ್ತಾ ಇದೆ. ಅದಕ್ಕೋಸ್ಕರವಾಗಿ ಅದರ ಪ್ರತೀಕವಾಗಿ ಹೆಸರು.